ಹಾಯ್ ಫ್ರೆಂಡ್ಸ್, ಒಂದು ಗುಡ್ ನ್ಯೂಸ್ ಅಂತಲೇ ಹೇಳಬಹುದು. ತುಂಬ ಜನರು ಕಮೆಂಟ್ ಮುಖಾಂತರ ಕೂಡ ಕೇಳುತ್ತಾ ಇದ್ದೀರಿ. ಸೊ ಫೈನಲ್ ಆಗಿ ಈಗ HK 371J final list ಯಾರದು 212 ಅಭ್ಯರ್ಥಿಗಳ ಒಂದು ಲಿಸ್ಟನ್ನು ಬಿಟ್ಟಿದ್ದಾರೆ. ಅಂಥವರಿಗೆ ಆರ್ಡರ್ ಕಾಪಿ, ಆದೇಶ ಪತ್ರ ಪಡೆಯಲು ನೀವು ಆಫೀಸಿಗೆ ಭೇಟಿ ನೀಡಬಹುದು. ನೋಟಿಫಿಕೇಷನ್ ಕೂಡ ಹೊರಡಿಸಿದ್ದಾರೆ. ಆ ನೋಟಿಫಿಕೇಷನಲ್ಲಿ ಏನಿದೆ ಅಂತ ಕೂಡ ತಿಳಿಸಿಕೊಡುತ್ತೇನೆ. ಅದೇ ರೀತಿ ನೀವು ಹೋಗುವಾಗ ಯಾವೆಲ್ಲ ದಾಖಲೆಗಳು ತೆಗೆದುಕೊಂಡು ಹೋಗಬೇಕು, ಯಾವಾಗ ಹೋಗಬೇಕು, ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡುವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿಯ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ. BMTCಯ ವೆಬ್ಸೈಟ್ನಲ್ಲಿ ಇಲ್ಲಿ ನೀವು ನೋಡಬಹುದು, ಟಾಪ್ ಮೇಲುಗಡೆ ಇತ್ತೀಚಿನ ಸುದ್ದಿಗಳಲ್ಲಿ BMTC ನಿರ್ವಾಹಕ 371J ಹುದ್ದೆಗೆ ಆಯ್ಕೆಯಾಗಿರುವ ಅಭ್ಯರ್ಥಿಗಳು ದಿನಾಂಕ 7-12-2024ರಂದು ಬೆಳಿಗ್ಗೆ 8 ಗಂಟೆಗೆ ಶಾಂತಿನಗರದ ಕೇಂದ್ರ ಕಚೇರಿಗೆ ನೇಮಕಾತಿ ಆದೇಶ ಪಡೆಯಲು ಹಾಜರಾಗುವುದು. ಅಂದರೆ ಆರ್ಡರ್ ಕಾಪಿ ಪಡೆಯಲು ನೀವು 7ನೇ ತಾರೀಕಿಗೆ ಬೆಂಗಳೂರಿನ ಎಲ್ಲಿ ನಿಮ್ಮ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗಿತ್ತು ಅಲ್ಲಿ ನೀವು ನಿಮ್ಮ ಒಂದು ಆರ್ಡರ್ ಕಾಪಿ ಪಡೆಯಲು ನೀವು ಹೋಗಬೇಕು. ಹೋಗುವಾಗ ಯಾವೆಲ್ಲ ದಾಖಲೆಗಳು ತೆಗೆದುಕೊಂಡು ಹೋಗಬೇಕಂತ ಕೂಡ ತಿಳಿಸಿಕೊಡುತ್ತೇನೆ. ನಾನು ಕಾಲ್ ಮಾಡಿ ವಿಚಾರಿಸಿದ್ದೆ ಯಾವೆಲ್ಲ ದಾಖಲೆಗಳು ತೆಗೆದುಕೊಂಡು ಹೋಗಬೇಕು. ಅವರು ಆ ಒಂದು ಕಾಲಿನಲ್ಲಿ ಏನೆಲ್ಲ ಮಾಹಿತಿ ನೀಡಿದರು ಇದರ ಬಗ್ಗೆ ಕೂಡ ನಿಮಗೆ ಮಾಹಿತಿಯನ್ನು ನೀಡುತ್ತೇನೆ. ಮೊದಲನೇದಾಗಿ ಅವರು ಎಲ್ಲರಿಗೂ ಕೂಡ ಯಾರು ಸೆಲೆಕ್ಟ್ ಆಗಿದ್ದಾರೆ 212 ಅಭ್ಯರ್ಥಿಗಳು ಒನ್ ಬೈ ಒನ್ ಅವರು ಎಲ್ಲರಿಗೂ ಕೂಡ ಕರೆ ಮಾಡಿ ಕೂಡ ಅವರು ತಿಳಿಸುತ್ತಾ ಇದ್ದಾರೆ. ಬಟ್ ಅವರು ಆಲ್ರೆಡಿ ವೆಬ್ಸೈಟ್ನಲ್ಲಿ ಕೂಡ ಹಾಕಿದ್ದಾರೆ. ಕೆಲವಷ್ಟು ಅಭ್ಯರ್ಥಿಗಳಿಗೆ ಕಾಲ್ ಕೂಡ ಬಂದಿದೆ, ನೀವು 7ನೇ ತಾರೀಕಿಗೆ ಯಾವೆಲ್ಲ ದಾಖಲೆಗಳು ತೆಗೆದುಕೊಂಡು ಹೋಗಬೇಕು ಅಂತ. ಸೊ ನಾನು ಕಾಲ್ ಮಾಡಿ ವಿಚಾರಿಸಿದಾಗ ಅವರು ಹೇಳಿದ್ದಾರೆ, ನೀವು ಅಪ್ಲಿಕೇಶನ್ ಹಾಕುವಾಗ ಯಾವೆಲ್ಲ ದಾಖಲೆಗಳು ನೀವು ಮೆನ್ಷನ್ ಮಾಡಿದ್ದೀರಿ, ನಿಮಗೆ ಯಾರದು ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗಿದೆ, ಅಲ್ಲಿ ನಿಮಗೆ ಒಂದು ಲೆಟರ್ ಕೂಡ ನೀಡಿದ್ದಾರೆ. ಆ ಒಂದು ಲೆಟರ್ನಲ್ಲಿ ಇದೆ ಯಾವೆಲ್ಲ ಮೀಸಲಾತಿಗಳು ಇದೆ ಅಂತ ಅವರು ಟಿಕ್ ಹಾಕಿದ್ದಾರೆ. ಆ ಎಲ್ಲ ದಾಖಲೆಗಳು ನೀವು ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ ಎಲ್ಲದೂ ಕೂಡ ಎಲ್ಲ ದಾಖಲೆಗಳು ನೀವು ಒರಿಜಿನಲ್ ತೆಗೆದುಕೊಂಡು ಹೋಗಬೇಕು. ಅದರ ಜೊತೆ ಫ್ರೆಂಡ್ಸ್ ನೀವು 5,000 ರೂಪಾಯಿ ಕೂಡ ತೆಗೆದುಕೊಂಡು ಬರಲು ಅವರು ಹೇಳಿದ್ದಾರೆ. ಸೆಕ್ಯೂರಿಟಿ ಡೆಪಾಸಿಟ್ ಸಲುವಾಗಿ ಅವರು ನಿಮ್ಮ ಹತ್ತಿರ 5,000 ರೂಪಾಯಿಯನ್ನು ಅವರು ಇಟ್ಟುಕೊಳ್ಳುತ್ತಾರೆ ಅಂತ ಹೇಳಿದ್ದಾರೆ. ಬಟ್ ಫ್ಯೂಚರ್ ಮುಂದೆ ಅವರು ಅದು ವಾಪಸ್ ಕೂಡ ನೀಡುತ್ತಾರೆ. ಬಟ್ ಅಟ್ ಪ್ರೆಸೆಂಟ್ ನೀವು ಅಲ್ಲಿ ಹೋದಾಗ 5,000 ರೂಪಾಯಿ ನೀವು ಅಲ್ಲಿ ಡೆಪಾಸಿಟ್ ಮಾಡಬೇಕು. 2,000 ರೂಪಾಯಿ DD ಕೂಡ ಮಾಡಬೇಕಂತ ತಿಳಿಸಿದ್ದಾರೆ. ಸೊ ನೀವು 5,000 ರೂಪಾಯಿ ತೆಗೆದುಕೊಂಡು ಹೋಗಿ. ಅವರು ಅಲ್ಲಿ ನಿಮಗೆ ಯಾವ ರೀತಿ ನೀವು DD ಮಾಡಬೇಕು, ಯಾರಿಗೆ DD ಮಾಡಬೇಕು ಸಂಪೂರ್ಣ ಮಾಹಿತಿ ಅವರು ನೀಡುತ್ತಾರೆ. ಸೊ ಸೆಕೆಂಡಾಗಿ ನೋಡಿ, ಅಲ್ಲಿ ನಿಮಗೆ 2ರಿಂದ 3 ದಿನ ಉಳಿಯಲು ಕೂಡ ಬಹುದು ಅಂತ ನೀವು ಸ್ಟೇ ಕೂಡ ಮಾಡಬಹುದು. ಅಂದರೆ ಸ್ಟೇ ಮಾಡುವ ಅವಶ್ಯಕತೆ ಬಂದರೆ ನೀವು ಅಲ್ಲಿ 2 ಅಥವಾ 3 ದಿನ ನೀವು ಅಲ್ಲಿ ಸ್ಟೇ ಮಾಡಬೇಕಂತ ಕೂಡ ಅವರು ಮಾಹಿತಿಯನ್ನು ನೀಡಿದ್ದಾರೆ. ಸ್ಟೇ ಮಾಡಲು ನೀವು ಎಲ್ಲ ಒಂದು ನಿಮಗೆ ಊಟ, ವಸತಿ ಎಲ್ಲ ಸೌಲಭ್ಯ ಅದನ್ನೆಲ್ಲ ನೀವೇ ಮಾಡಿಕೊಳ್ಳಬೇಕಂತ ಕೂಡ ಅವರು ಮಾಹಿತಿಯನ್ನು ನೀಡಿದ್ದಾರೆ. ಸೊ ನೀವು ಯಾರೆಲ್ಲ ಆರ್ಡರ್ ಕಾಪಿ ತೆಗೆದುಕೊಳ್ಳಲು ಹೋಗುತ್ತೀರಿ ಅಂಥವರು ಇದಕ್ಕೆ 2-3 ದಿನ ಸ್ಟೇ ಸಲುವಾಗಿ ಕೂಡ ಪ್ರಿಪೇರ್ ಆಗಿ ಬರಬೇಕಂತ ಕೂಡ ಹೇಳಿದ್ದಾರೆ. ಆಲ್ರೆಡಿ ಕೆಲವಷ್ಟು ಅಭ್ಯರ್ಥಿಗಳಿಗೆ ಫೋನ್ ಕೂಡ ಬಂದಿದೆ. ಸೊ ಯಾರಿಗೆ ಫೋನ್ ಬಂದಿಲ್ಲ ಅಂಥವರು ಅವರ ವೆಬ್ಸೈಟ್ನಲ್ಲಿ ಹಾಕಿದ್ದಾರೆ. ಸೊ ಫ್ರೆಂಡ್ಸ್, ನೀವು ಕೂಡ 2-3 ದಿನ ಸ್ಟೇ ಸಲುವಾಗಿ ಪ್ರಿಪೇರ್ ಆಗಿ ಹೋಗಿ, ಎಲ್ಲ ಒರಿಜಿನಲ್ ಡಾಕ್ಯುಮೆಂಟ್ ತೆಗೆದುಕೊಂಡು ಹೋಗಿ, ಜೊತೆಗೆ 5,000 ರೂಪಾಯಿ ಹಣ ಕೂಡ ತೆಗೆದುಕೊಂಡು ಹೋಗಿ. ಸೊ 2-3 ದಿನ ಅವರು ಅಲ್ಲಿ ನಿಮಗೆ ಟ್ರೈನಿಂಗನ್ನು ಕೊಡುತ್ತಾರೆ ಅಂತ ಹೇಳಿದ್ದಾರೆ. ಆಮೇಲೆ ಅವರು ನಿಮಗೆ ಅಲ್ಲೇ ಆನ್ the spot order ಆದೇಶ ಪತ್ರ ಕೂಡ ನೀಡುತ್ತಾರೆ ಅಂತ ಹೇಳಿದ್ದಾರೆ. ಏನಾದರೂ ಡೌಟ್ ಇದ್ದರೆ ಫ್ರೆಂಡ್ಸ್ ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳಬಹುದು. ಸೊ ಇದು ಒಂದು ಗುಡ್ ನ್ಯೂಸ್. ಯಾರೆಲ್ಲ ತುಂಬ ದಿನದಿಂದ ಈ ಒಂದು ಕಾಯುತ್ತಾ ಇದ್ದೀರಿ ನಿರ್ವಾಹಕರ ಹುದ್ದೆಯ ಸಲುವಾಗಿ, ಸೊ ಫೈನಲ್ ಆಗಿ HK ಅವರು ಈಗ ನೀವು ನಿಮಗೆ ಆರ್ಡರ್ ಕಾಪಿ ಕೂಡ ಸಿಗುತ್ತದೆ. ನೀವು ಕೂಡ ನಿಮ್ಮ ಒಂದು ಡ್ಯೂಟಿ ಕೂಡ ಅವರು ಸ್ಟಾರ್ಟ್ ಮಾಡಬಹುದು. 2-3 ದಿನ ಟ್ರೈನಿಂಗ್ ಆದ ಮೇಲೆ ನಿಮ್ಮ ಒಂದು ರುಟೀನ್ಗೆ ಕೂಡ ಅವರು ಕಳಿಸಿಕೊಡುತ್ತಾರೆ ಅಂತ ಕೂಡ ಹೇಳಿದ್ದಾರೆ. ಸೊ ಫ್ರೆಂಡ್ಸ್, ನೀವು ಈಗ ಒಂದು ನಿರ್ವಾಹಕ ಒಂದು ಕರ್ತವ್ಯ ಹುದ್ದೆಯ ಕರ್ತವ್ಯ ನಿರ್ವಹಿಸಲು ಕೂಡ ರೆಡಿಯಾಗಿರಿ. ಯಾರೆಲ್ಲ ಸೆಲೆಕ್ಟ್ ಆಗಿದ್ದೀರಿ ಎಲ್ಲರಿಗೂ ಕೂಡ ಆಲ್ the best.